ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ವಿವಿಧ ಪಕ್ಷಗಳ ಮುಖಂಡರ ಸಭೆ ಮತ್ತು ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿಗೌಡ, ಗೌರಿಬಿದನೂರು ರಾಜಕಾರಣಿಗಳು ನಾವು ಮಾಡುತ್ತಿರುವ ಅಭಿವೃದ್ಧಿ ಸಹಿಸದೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಹೊಟ್ಟೆ ಕಿಚ್ಚಿನಿಂದ ನನ್ನನ್ನೇ ಗುರಿ ಮಾಡಿ ಕುತಂತ್ರ ರಾಜಕಾರಣ ಮಾಡುತ್ತಿದ್ದಾರೆ. ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಸುರಿಸುವ, ಒಟ್ಟಿಗೆ ಬಾಳುವ ಛಲದಲ್ಲಿ ಹರಸು ಮತ್ತು ಕುವೆಂಪು ಹೇಳಿದ್ದಾರೆ. ಆದ್ದರಿಂದ ಅವರು ಏನೇ ಮಾಡಿಕೊಳ್ಳಲಿ, ನಾನು ದ್ವೇಷ ರಾಜಕಾರಣ ಮಾಡುವುದಿಲ್ಲ ಎಂದರು. ಪ್ರಶ್ನಿಸದೆ ಒಪ್ಪಬೇಡಿ ಎಂದು ಹೇಳಿಕೊಟ್ಟ ಹಾಗೂ ಜನರಲ್ಲಿ ವಿಚಾರಧಾರೆ ಬಿತ್ತಿದ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಹುಟ್ಟೂರಾದ ಹೊಸೂರು ಗ್ರಾಮ ಮತ್ತಷ್ಟು ಅಭಿವೃದ್ಧಿ ಕಾಣಬೇಕಾಗಿದೆ. 6,000 ಜನಸಂಖ್ಯೆ ಇರುವ ಗ್ರಾಮದಲ್ಲಿ ಇಂದು ಸುಮಾರು 30 ಲಕ್ಷ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಗ್ರಾಮದ ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುವುದು. ಗ್ರಾಮದಲ್ಲಿ 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಾಲ್ಮೀಕಿ ಭವನ ನಿರ್ಮಿಸಲಾಗುತ್ತಿದ್ದು, ವೈಯಕ್ತಿಕವಾಗಿ ಈ ಹಿಂದೆಯೂ 5.5 ಟನ್ ಕಬ್ಬಿಣ ಒದಗಿಸಿದ್ದೆ. ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಈಡಿಗ ಸಮುದಾಯದ ದೇವಾಲಯ ನಿರ್ಮಾಣಕ್ಕೆ ತಲಾ 1 ಲಕ್ಷ ರೂಪಾಯಿ ಆರ್ಥಿಕ ನೆರವು ಒದಗಿಸುತ್ತೇನೆ ಎಂದರು. ಗ್ರಾಮದ ವೃತ್ತದಲ್ಲಿ 20 ಮೀಟರ್ ಎತ್ತರದ ಹೈಮಾಸ್ಟ್ ದೀಪ ಸ್ಥಾಪಿಸಲಾಗಿದೆ. ಇದರಿಂದ ಅರ್ಧ ಕಿಲೋಮೀಟರ್ ಬೆಳಕು ಪ್ರಜ್ವಲಿಸಲಿದೆ. ಗ್ರಾಮದಲ್ಲಿ ರಸ್ತೆ ಮಧ್ಯಭಾಗದಲ್ಲಿ ವಿದ್ಯುತ್ ಕಂಬಗಳು ರಸ್ತೆ ಹಾಳಾಗಿರುವುದು ಗಮನಕ್ಕೆ ಬಂದಿದ್ದು, ತೆರವುಗೊಳಿಸುವ ಜೊತೆಗೆ ಸ್ಲ್ಯಾಬ್ ಚರಂಡಿ ನಿರ್ಮಿಸಿಕೊಡಲಾಗುವುದು ಎಂದರು.
ಬೆಳಿಗ್ಗೆಯಿಂದ ಕಾಣ್ತೀರಿ. ನಿಮ್ಗೆಲ್ಲ ಗೌರಿಬಿದನೂರು ಗೊತ್ತ? ಗೌರಿಬಿದನೂರು ತಾಲೂಕಿನಲ್ಲಿ ಹೊಸೂರು ಎಲ್ಲರಿಗೂ ಗೊತ್ತು. ಅದು ಪುರಾತನವಾದಂತಹ ಒಂದು ಗ್ರಾಮ, ಪ್ರತಿಷ್ಠಿತವಾದ ಗೌರಿಬಿದನೂರಲ್ಲೇ ಪ್ರತಿಷ್ಠಿತವಾದಂತಹ ಒಂದು ಗ್ರಾಮ, ಪುರಾತನವಾದದ್ದು. ಅದರಲ್ಲೂ ಕೂಡ ಎಚ್ ನರಸಿಂಹಯ್ಯನವರು, ದಿವಂಗತ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಹುಟ್ಟಿದಂತ ಗ್ರಾಮ. ಈಗ ತಾನೇ ನಮ್ಮ ಸೂರ್ಯ ಹೇಳ್ತಾ ಇದ್ದ, ಬುದ್ಧಿವಂತರು ಇದಕ್ಕೆ ಅಡಿಪಾಯ, ವಿಚಾರವಾದದ ಅಡಿಪಾಯ ಕೊಟ್ಟರೆ ಎಚ್ ನರಸಿಂಹಯ್ಯನವರು. ಪ್ರಶ್ನಿಸದೆ ನಂಬಬೇಡಿ, ಯಾರೋ ಏನೇ ಹೇಳಿದ್ರೆ ನಂಬಬೇಡಿ, ವಿಚಾರವಾದವನ್ನು ಮಾಡಿ, ನೀವು ವಿಚಾರ ಮಾಡಿ ನಂಬಿ, ಯಾರೋ ಹೇಳ್ತಾರೆ ನಂಬಬೇಡಿ ಅನ್ನೋ ಒಂದು ತತ್ವವಾದ ಈ ಭೂಮಿಯಿಂದಲೇ ಹೇಳ್ಕೊಟ್ಟು ಹೋಗಿರುವಂತ ಮಹಾನುಭಾವರು ಎಚ್ ನರಸಿಂಹಯ್ಯನವರು. ಅಂತ ಜಾಗದಲ್ಲಿ ಇವತ್ತು ಅದು ಎಷ್ಟೋ ಡೆವಲಪ್ ಆಗ್ಬೇಕಾಯ್ತು. ಖಂಡಿತವಾಗಿ ನನ್ನ ದೃಷ್ಟಿಯಲ್ಲಿ ನಾನ್ ತಿಳ್ಕೊಂಡಷ್ಟು ಹೊಸೂರು ಡೆವಲಪ್ ಆಗಿಲ್ಲ. ಅಂತ ಪುರಾತನವಾದಂಥದ್ದು ಇವತ್ತು ಕೂಡ ಹಾಗೆ ಇದೆ. ಅದಕ್ಕೋಸ್ಕರ ಆದಷ್ಟು 5-6 ಸಾವಿರ ಜನಸಂಖ್ಯೆ ಇರುವಂತ ಒಂದು ಗ್ರಾಮ ಇದು, ಆದಷ್ಟು ಇಂಪ್ರೂವ್ ಮಾಡಬೇಕು ಈ ಗ್ರಾಮವನ್ನ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಅಭಿವೃದ್ಧಿ ಕೆಲಸ ಕೈ ಹಾಕಿ ಈಗಾಗಲೇ ಒಂದು ವಾಟರ್ ಪ್ಲಾಂಟ್ ಇರ್ಬೋದು, 2 ದೇವಸ್ಥಾನಗಳಿಗೆ ಹಣ ಸಹಾಯ ಇರ್ಬೋದು, ಒಂದೊಂದು ಲಕ್ಷ ಹಣ ಸಹಾಯ ಮಾಡ್ತೀನಿ. 2 ದೇವಸ್ಥಾನಕ್ಕೂ ಹೇಳಿದೀನಿ, ಕೊಟ್ಟು ಹೋಗ್ತೀನಿ. ಎರಡು ಸಹ ಒಂದು SC ಸಮುದಾಯಕ್ಕೆ ದೇವಸ್ಥಾನ, ಒಂದು ಈಡಿಗ ಸಮುದಾಯಕ್ಕೆ ಸೇರಿದಂತ ದೇವಸ್ಥಾನ, ಎರಡಕ್ಕೂ 1-1 ಲಕ್ಷ ಈ ಅನುದಾನವನ್ನ ನನ್ನ ಸ್ವಂತ ಹಣವನ್ನ ಕೊಟ್ಟು ಹೋಗ್ತಾ ಇದ್ದೀನಿ. ಅದ್ರ ಜೊತೆ ವಾಟರ್ ಪ್ಲಾಂಟ್ ಮಾಡ್ಸಿದ್ದೀನಿ. ಹಾಗೆ ನಮ್ಮ ಅಶೋಕ್ ಕುಮಾರ್ ಈಗ ತಾನೇ ಹೇಳಿದ್ರು, ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯಾಗಿ ಈಗ ತಾನೇ ಒಂದು 25 ಲಕ್ಷ ಅನೌನ್ಸ್ ಮಾಡಿದೀನಿ. ಇನ್ನೂ ಖರ್ಚು ಕಡಿಮೆ ಆದ್ರೆ ಈಗಾಗಲೇ ಮೊದಲು 5 ಟನ್ ಕಬ್ಬಣ ಕೊಟ್ಟಿದೆ, 5-5.5 ಟನ್ನು. ಇನ್ನು ಮುಂದೆ ಅದನ್ನ ಮರಳು ಆಗೋವರೆಗೂ ಕೂಡ ನಾನೇ ಇದ್ದು ಮರಳು ಹಾಕಿಸಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಈಗ ತಾನೇ ಭರವಸೆ ಕೊಟ್ಟು ಬಂದಿದ್ದೀನಿ. ನಾನು ಯಾವುದೇ ಸಮಾಜವನ್ನ ಇದು ಮೇಲು ಇದು ಕೀಳು ಅಂತ ಯಾವತ್ತೂ ನೋಡಿದನಲ್ಲ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ತತ್ವದಲ್ಲಿ ನಂಬಿಕೆ ಇಟ್ಕೊಂಡು ನಾನು ನನ್ನ ಜೀವನದಲ್ಲಿ ನಾನು ಕೆಲಸ ಮಾಡ್ಕೊಂಡ್ ಬಂದೀನಿ. ಗೌರಿಬಿದನೂರಿಗೆ ಬಂದಾಗಲೂ ಕೂಡ, ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದಾಗಲೂ ಕೂಡ ಯಾರನ್ನೂ ಕೂಡ ಇವ್ರ ಮೇಲೂ ಇವ್ರ ಕೀಳು ಅಂತ ನಾನು ನೋಡೇ ಇಲ್ಲ. ಎಲ್ಲ ಸಮಾಜದವರನ್ನು ಕೂಡ ಒಂದೇ ರೀತಿಯಲ್ಲಿ ನೋಡ್ಕೊಂಡು ಬಂದಿದ್ದೀನಿ. ಇದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಎಲ್ರಿಗೂ ನಾಯಕತ್ವ ಸಿಗ್ಬೇಕು ಅಂತ ಅಂದ್ಬಿಟ್ಟು ಒಂದೊಂದು ಸಮುದಾಯಕ್ಕೂ ಹುಡುಕಿ ಹುಡುಕಿ ಯುವಕರು ಯಾರು ಇದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಬೆಳವಣಿಗೆ ಆಗ್ಲಿ, ಬೆಳಕಲ್ಲಿ ರಾಜಕೀಯವಾಗಿ ನಮ್ಮೆಲ್ಲ ರಾಜಕೀಯ ಮುಗಿದ ಮೇಲೂ ಕೂಡ ಅವ್ರಿಗೊಂದ್ ಸ್ವಲ್ಪ ರಾಜಕೀಯ ಒಂದು ಪ್ರಜ್ಞೆ ಬರ್ಲಿ ಅಂದ್ಬಿಟ್ಟು ಎಲ್ಲಾರು ಒಂದೊಂದು ಸಮುದಾಯಕ್ಕೂ ಕೂಡ ಹಾಲು ಒಕ್ಕೂಟ ಇರ್ಬೋದು, VSSN ಇರ್ಬೋದು, PLD bank ಇರ್ಬೋದು, DCC bank ಇರ್ಬೋದು, ಯಾವುದೇ ಒಂದು ಇದ್ರೂ ಕೂಡ ಪ್ರತಿಯೊಂದು ಸಮುದಾಯಕ್ಕೂ ಅವಕಾಶ ಸಿಗುವಂಗ ವ್ಯವಸ್ಥೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಆರ್ ಅಶೋಕ್ ಕುಮಾರ್ ಮಾತನಾಡಿ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಒತ್ತಡದ ನಡುವೆಯೂ ಶಾಸಕರು ತಾಲೂಕಿಗೆ 400 ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ. ಪ್ರಥಮ ಬಾರಿಗೆ ಶಾಸಕರು ಆಯ್ಕೆಯಾಗಿದ್ದರೂ 2 ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಎಂದರು. R Manjunath, CTV news, Gauribidanur.